ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N news Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ಜೈ ಜವಾನ್, ಜೈ ಜವಾನ್, ಬೇಕೇ ಬೇಕು, ಬೇಕೇ ಬೇಕು.
ಜೈ ಕಿಸಾನ್, ಜೈ ಕಿಸಾನ್. ನ್ಯಾಯ ಬೇಕು, ಬೇಕು.
ಮಂಗಳವಾರ ದಿವಸ ಹುಕ್ಕೇರಿ ಬಂದ್ ಮಾಡಿ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಗ್ರಾ- ಏನು ಹಂದಿಗೂಡು ಗ್ರಾಮದಿಂದ ಕಬ್ಬು ಬೆಳೆಗಾರರು ಸುಮಾರು ಇಲ್ಲಿಂದ ನೀವು ಐದ್ನೂರಿಂದ ಸಾವಿರ ಜನ ಬರುವಂತ ವ್ಯವಸ್ಥೆ ಮಾಡ್ಕೊಂಡು ಬರ್ಬೇಕಾಗೈತಿ. ತಾವೆಲ್ಲರೂ ಬಂದು ಆ ಹೋರಾಟನ ಯಶಸ್ವಿಗೊಳಿಸ್ಬೇಕಾಗೈತಿ. ನಾವು ಹಿರಿಯ ನ್ಯಾಯವಾದಿ ಜೋಶಿ ವಕೀಲ್ ಸಾಹೇಬರು ಕೂಡ ನಮ್ಮ ಜೊತೆ ಬಂದಿದ್ದಾರೆ. ಅದಕ್ಕೆ ನೀವೇನು ಕಬ್ಬು ಬೆಳೆಗಾರದರಿ, ತಪ್ಪದ ಮಂಗಳವಾರ ದಿವಸ, ಸೋಮವಾರ ನೀವು ಸಂತಿ ಮಾಡ್ಕೋರಿ, ಮಂಗಳವಾರ ಒಂದ್ ದಿವಸ ಹುಕ್ಕೇರಿ ಕೋರ್ಟ್ ಸರ್ಕಲ್ ಬರ್ರಿ ಅಂತೇಳಿ ವಿನಂತಿ ಮಾಡ್ಕೋಕ್ ಬಂದಿದ್ದೇವೆ. ಎಲ್ಲರೂ ಬರ್ರಿ ಅಂತೇಳಿ ಮತ್ತೊಮ್ಮೆ ನಾನು ವಿನಂತಿ ಮಾಡ್ತೀನಿ.
ಜೈ ಜೈ. ಇವತ್ತಿನ ದಿನ ಹಂದಿಗೂಡು ಗ್ರಾಮಕ್ಕೆ ಬರೋದ ಕಾರಣ ಏನಂದ್ರೆ, ಇನ್ನು ನಮ್ಮ ರೈತರಿಗೆ ಸ್ವತಂತ್ರ ಸಿಕ್ಕಿಲ್ಲ. ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಕಬ್ಬಿಗೆ ನಾಲ್ಕು ಸಾವಿರ ರೂಪಾಯಿ ನಮಗೆ ಬೇಕಂತ ನಮ್ಮ ಬೇಡಿಕೆ ಇತ್ತು. ಅಷ್ಟು ಬೇಡ, ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆ ನಮಗೆ ಕೊಡ್ರಿ ಅಂತ ಸತತ ನಾಲ್ಕು ತಿಂಗಳಾತು ಹೋರಾಟ ನಡೆಸಿದೆವು. ಈಗ ಸ್ವಲ್ಪ ರೈತರು ಎಚ್ಚರಾಗಿದ್ದಾರು, ಸ್ವಲ್ಪ ಜನ ಬರತ್ತಾರ, ಇನ್ನೂ ಸ್ವಲ್ಪ ಜನ ಮನ್ಯಾಗ ಕೂತಾರು. ಅವರು ಕೂಡ ಎದ್ದು ಬರಬೇಕು, ನಮ್ಮ ರೈತ ಸಂಘಟನೆಗೆ ಸಾಥ್ ಕೊಡಬೇಕು. ಮತ್ತು ನಾವು ಸಾಥ್ ಕೊಟ್ರಂದ್ರೆ ಎಲ್ಲ ಗೆಲ್ಲಕ್ಕೆ ಸಾಧ್ಯ ಐತಿ ನಮಗೆ. ಇಷ್ಟೆಲ್ಲ ಹೋರಾಟ ಮಾಡ್ರು, ಬೀದಿಗಿಳ್ದ ನಮ್ಮ ರೈತರೆಲ್ಲ ಕೂತ್ರು, ಇನ್ನೂ ತನಕ ಯಾರು ಬಂದ ಒಬ್ರು ಘೋಷಣೆ ಮಾಡಕ್ ತಯಾರಿಲ್ಲ. ಇಷ್ಟು ಬಿಲ್ ಐತಪ್ಪ ತಗೋ ಅನ್ನೋ ತರ ಯಾರೂ ಬಂದಿಲ್ಲ, ಬರಕ್ ತಯಾರಿಲ್ಲ. ಅದಕ್ಕಾಗಿ ರೈತ ಎದ್ದು ಮತ್ತೆ ರೋಡ್ ಮೇಲೆ ಕೂತಂದ್ರ ಇವ್ರ ಮನಿದೇವ್ರ ಹೊರಗೆ ಬರ್ತೈತೆ, ಇವರಲ್ಲ. ಅದಕ್ಕಾಗಿ ನಿಮ್ಮ ರೈತರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರ, ಈಗ ಬರುವ ಮಂಗಳವಾರ ನಾಲ್ಕನೇ ತಾರೀಕ ಹುಕ್ಕೇರಿಯಲ್ಲಿ ಒಂದು ಪ್ರತಿಭಟನೆ, ದೊಡ್ಡ ಪ್ರತಿಭಟನೆ ಮಾಡತ್ತೇವು. ಹಂದಿಗೂಡು ಗ್ರಾಮದ ಗ್ರಾಮಸ್ಥರು, ರೈತರು, ಯುವಕರು ಎಲ್ಲರೂ ನಮಗೆ ಸಾಥ್ ಕೊಡಬೇಕು. ಸಾಥ್ ಕೊಟ್ಟ ನಾವು ಜಯ ಗಳಿಸೋದೈತಿ. ಅದಕ್ಕಾಗಿ ರೈತರಲ್ಲಿ ಕೈ ಮುಗಿದ ಕಾಲು ಬಿದ್ದು ವಿನಂತಿ ಮಾಡ್ಕೋತೇನೆ. ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಗಾಡಿಗಳು, ಮೋಟ್ರ್ ಸೈಕಲ್ ಇದ್ರೆ ಮೋಟ್ರ್ ಸೈಕಲ್ ಮೇಲೆ, ಬಸ್ನ್ಯಾಗ ಬರೋರು ಬಸ್ಸಿಗೆ ಬರ್ರಿ, ಗಾಡಿ ಮಾಡ್ಕೊಂಡ್ ಬರೋರು ಗಾಡಿಗೆ ಬರ್ರಿ. ಯಾಕಂದ್ರೆ ಮೂರು ಸಾವಿರದ ಐದುನೂರು ರೂಪಾಯಿ ಬಿಲ್ ತಗೊಳ್ಳೋ ತನಕ ಅವ್ರನ್ನೇ ನಾವು ಬಿಡುವಂಗಿಲ್ಲ. ರೈತರು ನಮಗೆ ಸಾಥ್ ಕೊಟ್ರೆ ಮಾತ್ರ ಇದು ಹೋರಾಟಕ್ಕೆ ನಮಗೆ ಗೆಲುವು ಸಿಗ್ತೈತಿ. ಸಾಥ್ ಕೊಡ್ಲಿಲ್ಲ ಎಲ್ಲಾರು ರೈತರ ಮನ್ಯಾಗ ಕೂತ್ರ ಕೆಲಸ ಆಗುದಿಲ್ಲ. ಎಚ್ಚರಾಗ್ರಿ, ಸಿಟ್ಟಲೆ ಹೇಳ್ರಿ, ನಿಮ್ಮ ತಾಕತ್ ರೈತರದ್ದು ಏನೈತೆ ಅನ್ನೋದು ತೋರ್ಸ್ಬೇಕ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೇನು, ಹಂದಿಕುಲ ಗ್ರಾಮದವ್ರಿಗೆ ಕೈ ಮುಗಿದು ಕೇಳ್ಕೊತೇನು, ದಯವಿಟ್ಟು ಎದ್ದ ಮಂಗಳವಾರ ದಿವಸ ಆರು ಗಂಟೆಗೆ ಹೋರಾಟ ನಮ್ಮದು ಚಾಲೂ ಆಗತೈತಿ. ಅದು ನಿರಂತರವಾಗಿರ್ತೈತಿ. ಅದು ಯಾವಾಗ ಮುಗಿತೈತಿ ಅಂತ ಗೊತ್ತಿಲ್ಲ. ಐದು ಸಾವಿರದ ಸಾರಿ ಮೂರು ಸಾವಿರದ ಐದುನೂರು ಆಗೋ ತನಕ ನಾವು ಹೋರಾಟ ಕಂಟಿನ್ಯೂ ಮಾಡೋರನ. ದಯವಿಟ್ಟು ಅದಕ್ಕೆ ನೀವು ಸಾಥ್ ಕೊಟ್ರೆ ಮಾತ್ರ ಸಾಧ್ಯ ಐತಿ. ನಿಮ್ಮ ಕೈ ಮುಗಿದ ಇನ್ನೊಮ್ಮೆ ಕೈ ಮುಗಿದ ಹೇಳಿ ಕೇಳ್ಕೊತೀನಿ, ಸಾಥ್ ಕೊಡ್ರಿ. ಆ ದಿನ ಒಂದು ದಿವಸ ಎಲ್ಲ ಕೆಲಸ ಮುಗಿಸಿ ಬಿಟ್ಟು ದೌಡ್ ಎಮ್ಮಿ ಹಿಂಡ್ಕೊಂಡ ಬರುವಂಥ ಕೆಲಸ ಮಾಡ್ಬೇಕಂತ ನಮ್ಮ ಗ್ರಾಮಸ್ಥರಲ್ಲಿ ಕೈ ಮುಗಿದ ಕೇಳ್ಕೊತೀನಿ. ಧನ್ಯವಾದಗಳು.